ಸರ್, ಇದು ವರ್ಷಕ್ಕೆ 2ರಿಂದ 3 ಬಾರಿ ಕೊಟ್ಟರೆ ಸಾಕು. ಯಾವುದೇ ರೀತಿಯಾದಂಥ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಕೊಡೋದು ಅವಶ್ಯಕತೆನೇ ಬೀಳಲ್ಲ. 1 ಲೀಟರ್ ಗೋನಂದ ಜಲದಲ್ಲಿ 1 ಟ್ರ್ಯಾಕ್ಟರ್ ಸಗಣಿ ಗೊಬ್ಬರದಲ್ಲಿರ್ತಕ್ಕಂಥ ಸತ್ವ ಇದು ಒಂದೇ ಲೀಟರ್ನಲ್ಲಿ ಸಿಗುತ್ತೆ. ಇಟ್ಟರೆ ಸಗಣಿ ಆದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ವಿಭೂತಿ ಆದೆ, ಸತ್ತರೆ ಗೋನಂದ ಜಲವಾದೆ. ಸರ್, ನಿಮಗೆ ಆರಾಮಿಲ್ಲ ಅಂದರೆ ಡಾಕ್ಟರ್ ಹತ್ರ ಹೋಗ್ತೀರಾ, ಗಿಡಗಳಿಗೆ ರೋಗ ಬಂತಂದ್ರೆ ಏನು ಮಾಡ್ತೀರಾ? ಗೋನಂದ ಜಲದ ಬಳಸಿ ನಿಮ್ಮ ಗಿಡದ ಆರೋಗ್ಯನ ಕಾಪಾಡ್ಕೊಳ್ಳಿ. ಈಗಾಗಲೇ ನಾವು ಹಾಸನ, ಸಕಲೇಶ್ಪುರ, ಮಂಡ್ಯ, ಮೈಸೂರು ಎಲ್ಲ ಕಡೆಗೂ 20 ಲೀಟ್ರು, 5 ಲೀಟ್ರು, 1 ಲೀಟ್ರು ಎಲ್ಲ ಕಡೆಗೂ ಕಳ್ಸ್ಕೊಟ್ಟಿವಿ. ಆಂಧ್ರ ಪ್ರದೇಶ ಕೂಡ ಕಳ್ಸ್ಕೊಟ್ಟಿದ್ವಿ ಸರ್. ಸರ್ ನಮಸ್ತೆ, ನನ್ನ ಹೆಸರು ಚಿರಾಗ್ ಅಂತ ಹೇಳ್ಬಿಟ್ಟು. ನಮ್ಮದು ಮೇನಾಗಿ ವಿಜಯನಗರ ಡಿಸ್ಟಿಕ್ ಹೂವಿನಡಗಲಿ ತಾಲೂಕಿಂದ. ನಾವು ರಾಸಾಯನಿಕ ಪದ್ಧತಿ ಕೃಷಿಯನ್ನು ತಡೆಗಟ್ಬಿಟ್ಟು ಸಾವಯವ ಕೃಷಿ ಪದ್ಧತಿಯಲ್ಲಿ ಜನಗಳಿಗೆ ಹೊಸ ಪದ್ಧತಿಯಲ್ಲಿ ಹೆಜ್ಜೆ ಇಡ್ಲಿಕ್ಕೆ ಅನ್ನೋದಕ್ಕೋಸ್ಕರ ಗೋನಂದ ಜಲ ಮಾಡಿರೋದು. ಏನಪ್ಪ ಈ ಗೋನಂದ ಜಲ ಅಂತಂದರೆ, ಸಹಜವಾಗಿ ಸತ್ತಿರ್ತಕ್ಕಂಥ ಒಂದು ಜವಾರಿ ಆಕಳುಗಳನ್ನು ಒಂದು ಡ್ರಮ್ ಒಳಗಡೆ ಹಾಕಿ ಅದಕ್ಕೆ ಸರಿ ಪ್ರಮಾಣದ ಹಾಲು, ಮೊಸರು, ತುಪ್ಪ, ಮಜ್ಜಿಗೆ, ಗೋಮಯ, ಗೋಮೂತ್ರ ಹಾಕಿಬಿಟ್ಟು 9 ತಿಂಗಳುಗಳ ಕೊಳೆ ಇಟ್ಟು ಇದನ್ನು ನೇರವಾಗಿ ನನ್ನಿಂದ ನಿಮಗೆ, ಅಂದರೆ ಒಬ್ಬ ರೈತನಿಂದ ರೈತರಿಗಾಗಿ ನಾನು ಇದನ್ನು ಬೇರೆ ಎಲ್ಲ ಕಡೆಗೆ ಕಳಿಸ್ಕೊಡ್ತಾಯಿದ್ದೀನಿ. ಗೋನಂದ ಜಲದ ವಿಶೇಷತೆ ಏನಪ್ಪ ಅಂತಂದರೆ, ಇದರಲ್ಲಿ ಬೇರೆ ಬೇರೆ ರೀತಿಯಾದಂಥ 18 ಕ್ಯಾರೆಕ್ಟ್ಗಳಿದೆ. ಅಂದರೆ ನೈಟ್ರೋಜನ್ನು, ಪೊಟ್ಯಾಶು, ಮ್ಯಾಗ್ನೀಷಿಯಮ್ಮು, ಸಲ್ಫರು, ಬೋರಾನು, ಹೀಗೆ 18 ನಮೂನೆ ಬೇರೆ ಬೇರೆ ಕ್ಯಾರೆಟ್ಗಳು ಇದರಲ್ಲಿದೆ. ಇದ್ರ ಹಾಕೋದ್ರಿಂದ ಹೊಲಕ್ಕೆಲ್ಲ ಏನಾಗ್ತಿದೆಯಪ್ಪ ಅಂತಂದರೆ, ಯಾವುದೇ ರೀತಿಯಾದಂಥ ರಾಸಾಯನಿಕ ಗೊಬ್ಬರಗಳಾದ ಯೂರಿಯಾ, DAP ಈ ಥರದ್ದು ಅನೇಕ ನೀವು ರಾಸಾಯನಿಕ ಗೊಬ್ಬರಗಳನ್ನು ತಡೆಗಟ್ಬೋದು. ಇದನ್ನು ನೇರವಾಗಿ ಲಿಕ್ವಿಡ್ ರೂಪದಲ್ಲಿ ಇದು ಅಂದರೆ ನೀರಿನ ರೀತಿಯಲ್ಲಿ ಇದು ಇರೋದ್ರಿಂದ ನೇರವಾಗಿ ಇದನ್ನು ಬುಡಗಳಿಗೆ ಅಥವಾ ಯಾವುದೇ ಒಂದು ಗಿಡದ ಸುತ್ತಲಿಗೆ ಅಥವಾ ಸ್ಪ್ರೇಯರ್ ಮೂಲಕ ಆಳಿನ ಖರ್ಚನ್ನು ಉಳಿಸುತ್ತೆ. 1 ಲೀಟರ್ ಗೋನಂದ ಜಲದಲ್ಲಿ ಒಂದು ಟ್ರ್ಯಾಕ್ಟರ್ನಲ್ಲಿರ್ತಕ್ಕಂಥ ಸಗಣಿ ಗೊಬ್ಬರದಲ್ಲಿರ್ತಕ್ಕಂಥ ಸತ್ವ ಇದು ಒಂದೇ ಲೀಟರ್ನಲ್ಲಿ ಸಿಗುತ್ತೆ. ಇದು 1500 ರೂಪಾಯಿ ಒಳಗಡೆನೆ ನಿಮಗೆ ಒಂದು ಎಕರೆಗೆ ಮುಗಿದೋಗ್ಬಿಡುತ್ತೆ. ಇದು ಎಲ್ಲ ಬೆಳೆಗೂ ಈಗಾಗಲೇ ಈಗ 7 ವರ್ಷದಿಂದ ನಮ್ಮ ರೈತರು ಬಳಸ್ತಾ ಇದ್ದಾರೆ.
ಸರ್, ಇದು ಹಾಕೋದ್ರಿಂದ ಮೇಯ್ನು ರೋಗ ಕಂಟ್ರೋಲ್ ಆಗುತ್ತೆ, ಇಳುವರಿ ಜಾಸ್ತಿ ಆಗುತ್ತಾ?
ಸರ್, ಗೋನಂದ ಜಲ ಬಳಸೋದ್ರಿಂದ ಇಳುವರಿ ಹೆಚ್ಚಾಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಯಾಕಂದರೆ ಸಾಕಷ್ಟು ಜನರಿಗೆ ಕೋವಿಡ್ ಟೈಮ್ನಲ್ಲಿ ಎಲ್ಲರಿಗೂ ಕೋವಿಡ್ ಅಟ್ಯಾಕ್ ಆಯಿತು. ಯಾರಲ್ಲಿ ಇಮ್ಯುನಿಟಿ ಪವರ್ ಹೆಚ್ಚಿತ್ತು ಅವ್ರಿಗೇನೂ ಆಗಲೇ ಇಲ್ಲ, ಅವರೆಲ್ಲ ಆರಾಮಾಗೇ ಇದ್ದರು. ಹಾಗೆ ನಮ್ಮ ಮಣ್ಣಿನಲ್ಲಿ ಫಲವತ್ತತೆ ಚೆನ್ನಾಗಿತ್ತಪ್ಪ ಅಂದರೆ ನಮ್ಮ ಗಿಡಗಳಿಗೆ ಯಾವುದೇ ರೀತಿಯಾದಂಥ ರೋಗ ಬರೋದಿಲ್ಲ. ಆಮೇಲೆ ನೀವು ಈ ನೆಲ ಅಂತ ಅಂದಮೇಲೆ ಭೂಮಿ ಎಷ್ಟು ಚೆನ್ನಾಗಿರುತ್ತೆ ಅಷ್ಟೇ ನಮಗೆ ಮೇಲ್ಗಡೆ ಇಳುವರಿರುತ್ತೆ. ಏನು ಹಾಕ್ತೀವೋ ನೆಲಕ್ಕೆ ಅದು ಮೇಲ್ಗಡೆ ಬೆಳೆಯುತ್ತೆ. ಅದೇ ರೀತಿಯಲ್ಲಿ ಗೋನಂದ ಜಲ ಹಾಕಿದಾಗ ಇಳುವರಿ ಹೆಚ್ಚಾಗುತ್ತೆ, ಎರೆಹುಳ ಹೆಚ್ಚಾಗುತ್ತೆ. ಸಾಯಿಲ್ pH level ಅಂತ ಕರಿತೀವಿ, ಅದು ಎಷ್ಟು ನ್ಯೂಟ್ರಲ್ ಅಂಶದಲ್ಲಿರುತ್ತೆ ಅಷ್ಟು ನಮಗೆ ಒಳ್ಳೆಯ ಇಳುವರಿ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ.
ಹೇಗೆ ಬಳಸ್ಬೋದು ಸರ್?
ಸರ್, 5 ಲೀಟ್ರ್ ಗೋನಂದ ಜಲನ ಒಂದು 200 ಲೀಟ್ರ್ ಬ್ಯಾರಲ್ ಒಳಗಡೆ ಹಾಕಿ ಅದಕ್ಕೆ 2 kg ಬೆಲ್ಲ, 2 kg ಹಸಿ ಕಡಲೆ ಹಿಟ್ಟು ಹಾಕಿ 5 ಲೀಟ್ರ್ ಗೋನಂದ ಜಲ ಹಾಕಿ 3 ದಿನ ಕೊಳೆ ಬಿಡ್ಬೇಕು ಸರ್. 3 ದಿನ ಕೈ ಆಡ್ಕೊತ ಇರಬೇಕು. 3 ದಿನ ಆದಮೇಲೆ ಇದರಲ್ಲಿರ್ತಕ್ಕಂಥ ಮೈಕ್ರೋ ಆರ್ಗನಿಸಮ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಆದಮೇಲೆ ಒಂದು <coughs> ಅಡಿಕೆ ಗಿಡ ಆದರೆ ಒಂದೊಂದು ಗಿಡಕ್ಕೆ ಅರ್ಧ ಲೀಟ್ರ್ ಹಾಕಬೇಕು. ಸ್ಪ್ರೇ ಮಾಡೋದಾದರೆ ಅದನ್ನೇ ಡೈರೆಕ್ಟಾಗಿ ಕ್ಯಾನಿಗೆ ಸೋಸ್ಕೊಂಡ್ಬಿಟ್ಟು ಹಾಕಬೇಕು. ಡ್ರಿಪ್ ಮುಖಾಂತರ ಕಳಿಸೋರಿಗೆ ಮಾತ್ರ.
ಹಸೆ ಕಡಲೆ ಹಿಟ್ಟು ಬದಲಾಗಿ 6ರಿಂದ 10 ಕೋಳಿ ಮೊಟ್ಟೆಗಳನ್ನು ಹಾಕಬೇಕು. ಅಂದರೆ ಹಸೆ ಕಡಲೆ ಹಿಟ್ಟು ಆ ಡ್ರಿಪ್ಪರ್ನಲ್ಲಿ ಬಂದು ಕುಂದಿರುತ್ತೆ, ಅಲ್ಲಿ ಡ್ರಿಪ್ ಬ್ಲಾಕ್ ಆಗುತ್ತೆ. ಅದ್ರ ಬದಲಾಗಿ ಕೋಳಿ ಮೊಟ್ಟೆಗಳನ್ನು ಹಾಕೊಂಡ್ಬಿಟ್ಟು ವೆಂಚುರಿ ಮೂಲಕನಾಗಲಿ ಕೊಡ್ಬೋದು. ಅಡಿಕೆ ಗಿಡ ಸಣ್ಣದಿತ್ತಪ್ಪ ಅಂದರೆ ಒಂದು 200 ml ಕೊಡಬೇಕು. ಒಂದು 5 ವರ್ಷದಿಂದ 10 ವರ್ಷ ಇದ್ದರೆ ಅರ್ಧ ಅರ್ಧ ಲೀಟ್ರ್ ಹಾಕಬೇಕು. ಅದಕ್ಕಿಂತ 20 ವರ್ಷದ ಮೇಲೆ ಇರ್ತಕ್ಕಂಥ ಒಂದೊಂದು ಲೀಟ್ರ್ ಹಾಕ್ಬೇಕು. ಅಂದರೆ ಮಿಕ್ಸ್ ಮಾಡಿರ್ತಕ್ಕಂಥದ್ದನ್ನು 200 ml ಇಂದ ಹಿಡಿದು 2 ಲೀಟ್ರ್ವರೆಗೂ ಕೊಡ್ಬೋದು. ಹೆಚ್ಚಾಗಿ ನೀವು ಎಷ್ಟೇ ಗೋನಂದ ಜಲ ಹೊಲಕ್ಕೆ ಚೆಲ್ಲಿದ್ರು ಏನೂ ತೊಂದರೆ ಇಲ್ಲ. ಸುಡ್ತಕ್ಕಂಥದ್ದು ಅಥವಾ ಉರಿ ಜಳ ಹಾಕ್ತ ಗಿಡಕ್ಕೆ ಆ ರೀತಿ ಏನೂ ಸಮಸ್ಯೆ ಇಲ್ಲ. ಹೆಚ್ಚು ಎಷ್ಟು ಹಾಕ್ತೀವಿ ಅಷ್ಟು ನಿಮಗೆ ಅನುಕೂಲ.
ಸರ್, ಇದುವರೆಗೆ ಎಲ್ಲೆಲ್ಲಿ ಕೊಟ್ಟಿದ್ದೀರಾ?
ಸರ್, ಇನ್ನು ನೋಡ್ತಾ ಇರ್ಬೋದು ಇದು ಪ್ರೂಫು. ಈಗಾಗಲೇ ನಾವು ಹಾಸನ, ಸಕಲೇಶ್ಪುರ, ಮಂಡ್ಯ, ಮೈಸೂರು, ಆಮೇಲೆ ಈ ಕಡೆ ಕೆಳಗಡೆ ಉಡುಪಿ ಎಲ್ಲ ಕಡೆಗೂ 20 litre, 5 litre, 1 litre, minimum can order 5 litre ಇರುತ್ತೆ ಸರ್. ಒಂದು ಕ್ಯಾನನ್ನು ನೀವು 10 ಲೀಟ್ರು ಸಾಕಷ್ಟು ಕಡೆ ಕೊಟ್ಟಿದ್ದೀವಿ. ಬೆಂಗಳೂರು, ತುಮಕೂರು ಎಲ್ಲ ಕಡೆಗೂ ಕಳಿಸ್ಕೊಟ್ಟಿದ್ದೀವಿ. ಆಂಧ್ರ ಪ್ರದೇಶ ಕೂಡ ಕಳಿಸ್ಕೊಟ್ಟಿದ್ದೀವಿ ಸರ್. ಸಾಕಷ್ಟು ರೆಸ್ಪಾನ್ಸ್ ಇದೆ, ರೈತರು ಅಲ್ಲೇ ಯೂಸ್ ಮಾಡ್ತಾ ಇದ್ದಾರೆ. ಅಂದರೆ ಏನಪ್ಪ ಅಂದರೆ ಹೊಸದಾಗಿ ಹೆಜ್ಜೆ ಇಡ್ತಕ್ಕಂಥವ್ರು ಅಂದರೆ ನಮ್ಮ ವಯಸ್ಸಿನ ಒಂದು ಯುವಕರು ಈಗಾಗಲೇ ಕೃಷಿಗೆ ಆಸಕ್ತಿ ಕೊಡ್ತಾ ಇರೋದ್ರಿಂದ ಈಗ ಇವರಿಗೆ ಗೋನಂದ ಜಲ ಬಳಸ್ಲಿಕ್ಕೆ ಅನುಕೂಲ ಆಗಿದೆ. ಈಸಿಯೆಸ್ಟ್ ವೇದಲ್ಲಿ ಎಲ್ಲ ನ್ಯೂಟ್ರಿಷನ್ನು ಅವ್ರಿಗೆ ಸೇರ್ತಾ ಇದೆ ಗಿಡಗಳಿಗೆ. ಹೀಗಾಗಿ ಅಡಿಕೆ ಬೆಳೆಗಾರರು, ತೆಂಗು ಬೆಳೆಗಾರರು, ಬಾಳೆ ಬೆಳೆಗಾರರಿಗೆ ಭಾಳ ಒಂದು ರೆಸ್ಪಾನ್ಸ್ ಬಂದಿದೆ. ಕಬ್ಬು ಅಂತೂ ಸಾಕಷ್ಟು ಇಳುವರಿ ಬಂದಿದೆ. ಇಟ್ಟರೆ ಸಗಣಿ ಆದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ವಿಭೂತಿ ಆದೆ, ಸತ್ತರೆ ಗೋನಂದ ಜಲವಾದೆ ಅಂತ ಹೇಳ್ಬಿಟ್ಟು ಒಂದು ಮಾತಿದೆ ಸರ್. ಏನಪ್ಪ ಅಂದರೆ ಆಕಳ ತನ್ನ ಜೀವನದಲ್ಲೇ ಹಾಲು ಕೊಡುತ್ತೆ, ನಮಗೆ ಆಹಾರ ಆಗುತ್ತೆ, ಬೆಣ್ಣೆ ಕೊಡುತ್ತೆ, ಸಗಣಿ ಕೊಡುತ್ತೆ ನಮಗೆ. ಅಷ್ಟಾದ್ಮೇಲೆ ಸತ್ತ ಮೇಲೂ ಸಹ ಈ ರೀತಿಯಾದಂಥ ಗೋನಂದ ಜಲ ಆಗುತ್ತೆ. ಅದು ತನ್ನ ಜೀವನ ತುಂಬ ಒಳ್ಳೆಯದೇ ಮಾಡ್ತಾ ಬರುತ್ತೆ. ನಾವು ಮನುಷ್ಯರು ಕೆಟ್ಟತನ ಮಾಡಿಬಿಟ್ಟು ನಮಗೆಲ್ಲ ಇದಾಗಿ ತೊಂದರೆ ಆಯಿತು. ಹಾಗೆ ಅದು ಆಕಳದನ್ನು ನಾನು ಒಳ್ಳೆ ರೀತಿಯಲ್ಲಿ ಒಂದು ಸಂಸ್ಕರಣೆ ಮಾಡಿದ್ದೀನಿ ಅದನ್ನು.
ಸರ್, ಈಗ ಯಾರಿಗಾರು ಬೇಕು ಅಂದರೆ ಹೇಗೆ ಡೆಲಿವರಿ ಎಲ್ಲ ಮಾಡ್ತೀರಾ?
ಸರ್, ಯಾರಿಗಾದರೂ ಬೇಕಾದರೆ ಈಗಾಗಲೇ ನೀವು ನೋಡ್ಬೋದು, ನಾವು ಸಾಕಷ್ಟು ಕಡೆ ಕಳಿಸ್ಕೊಡ್ತಾ ಇದ್ದೀವಿ. 7 ವರ್ಷ ಅಂದರೆ ಸುಮ್ಮನೆ ಅಲ್ಲ. ಸಹಜವಾಗಿ ನಾವು ಪ್ರೊಫೆಷ್ನಲ್ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ. ಕೊರಿಯರ್ ಚಾರ್ಜ್ ಎಲ್ಲರಿಗೂ ಫ್ರೀ ಇದೆ. ನೀವು ಕಾಲ್ ಇದೇ ಮೇಲ್ಕಂಡು ಡಿಸ್ಪ್ಲೇ ಆಗ್ತಕ್ಕಂಥ ನಂಬರಿಗೆ ಕಾಲ್ ಮಾಡಿಬಿಟ್ಟು ನಮ್ಮ address, door number, pin code ಮತ್ತು ಪೇಮೆಂಟ್ ಮಾಡಿದರೆ ನೇರವಾಗಿ ನಿಮ್ಮ ಪ್ರೊಫೆಷ್ನಲ್ ಕೊರಿಯರ್ ಮೂಲಕ ನಿಮ್ಮ ಮನೆ ಬಾಗಿಲವರೆಗೂ ಕಳಿಸ್ಕೊಡ್ತಾ ಇದ್ದೀವಿ ಸರ್. ಇದು ಏನಪ್ಪ ಅಂದರೆ ಒಂದು ಗೋಕೃಪಾಮೃತ ಇದೆ, ಒಂದು ಗೋನಂದಾಜಲ ಇದೆ. ಗೋಕೃಪಾಮೃತ ಉಚಿತವಾಗಿ ಕರ್ನಾಟಕದಾದ್ಯಂತ ಕೊಡ್ತಾ ಇದ್ದೀವಿ ಈಗಾಗಲೇ. ಹೋಗುವಾಗ ನಮ್ಮ ನಂಬರ್ಗೆ ಸಂಪರ್ಕ ಮಾಡಿದರೆ ನಿಮ್ಮ ಭಾಗದಲ್ಲಿ ಯಾವಾಗ ಬರ್ತೀವಿ ಅಂತ ತಿಳಿಸ್ತೀವಿ. ಆಮೇಲೆ ಇದು ಗೋನಂದಾಜಲ 1 ಲೀಟ್ರ್ 300 ರೂಪಾಯಿ ಹಂಗೆ ರೈತರಿಗೆ ಕೊಡ್ತಾ ಇದ್ದೀವಿ. ಈಗಾಗಲೇ ಅರ್ಧ ಕರ್ನಾಟಕ ಕವರ್ ಮಾಡಿದ್ದೀವಿ ಸರ್. ಇಲ್ಲಿ ತೆಳಗಿ ನೆಕ್ಸ್ಟ್ ಮಂಗಳೂರು, ಉಡುಪಿ ಕಡೆಗೆ ಹೋಗ್ತಾ ಇದ್ದೀವಿ. ಈ ವಿಶೇಷವಾಗಿ ಇದು ಉಚಿತವಾಗಿ ರೈತರಿಗೆ ಕೊಡ್ತಾ ಇರೋದು ಗೋಕೃಪಾಮೃತ. ಎಲ್ಲರೂ ಸಾವಯವ ಕೃಷಿಗೆ ಬರಲಿ, ಸಾವಯವ ಕೃಷಿ ಮಾಡಲಿ ಅನ್ನೋದು ನನ್ನೊಂದು ಕನಸು. ಈಗಾಗಲೇ ಸಾಕಷ್ಟು ಜನರಿಗೆ ಆಗಿ ಒಂದು 3,000 4,000 ರೈತರಿಗೆ ಕೊಟ್ಟಿದ್ದೀವಿ. ಇನ್ನೂ ರೈತರಿಗೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಯಾರ್ಯಾರಿಗೆಲ್ಲ ಗೋಕೃಪಾಮೃತ ಉಚಿತವಾಗಿ ಬೇಕು, ಗೋನಂದ ಜಲನ 300 ರೂಪಾಯಿ ಲೀಟ್ರ್ ಹಂಗೆ ಕೊಡ್ತಾ ಇದ್ದೀವಿ. ನಿಮ್ಮ ಊರಿಗೆ ಬರ್ತಾ ಇದ್ದೀವಿ, ತಗೊಳ್ಳಿ ಸರ್.